malaprabhe madilu ಸುದ್ದಿವಾಹಿನಿಯ ಸರ್ವ ವೀಕ್ಷಕರಿಗೆ ನನ್ನ ಅನಂತ ನಮನಗಳು. ನಿನ್ನೆ ತಾರೀಖು 10 ಬೆಳಗಾವಿಯ ಸುವರ್ಣಸೌಧದ ಮುಂದೆ, ಅಂದರೆ ಅವರಿಗೆ ಸತ್ಯಾಗ್ರಹ ಮಾಡಲಿಕ್ಕೆ ಹಾಕಿಕೊಟ್ಟಿರ್ತಕ್ಕಂಥ ಒಂದು ಸ್ಥಳದಲ್ಲಿ ಪಂಚಮಸಾಲಿ ಸಮಾಜದ ಸಹಸ್ರಾರು ಜನ ಅಲ್ಲಿ ಹೋರಾಟವನ್ನು ಮಾಡ್ತಾ ಮೊದಲೇ ನಿಗದಿಪಡಿಸಿದಂತೆ ಅವರು ಹೋರಾಟವನ್ನು ಮುಂದುವರಿಸಿದರು. ಆ ಹೋರಾಟಕ್ಕೆ ಸರ್ಕಾರದ ಪ್ರತಿಕ್ರಿಯೆ ಅವರಿಗೆ ಲಾಠಿ ಏಟನ್ನು ಕೊಟ್ಟಿರ್ತಕ್ಕಂಥದ್ದು ಖಂಡನೀಯವಾದಂಥ ಒಂದು ಕೆಲಸ. ಈ ಹಿಂದೆ 2019-20ರಲ್ಲಿ ಒಂದು ಪಂಚಮಸಾಲಿಯ ಬೃಹತ್ ಸಮಾವೇಶವನ್ನು ಅರಮನೆಯ ಆವರಣ ಬೆಂಗಳೂರಿನಲ್ಲಿ ಕರೆಯಲಾಗಿತ್ತು. ಆ ಒಂದು ಸಮಾವೇಶಕ್ಕೆ ಸುಮಾರು ಈ ಸಮಾಜದ 10 ಲಕ್ಷ ಜನ ಸ್ವಪ್ರೇರಣೆಯಿಂದ ಆ ಕಾರ್ಯಕ್ರಮದಲ್ಲಿ ಅಟೆಂಡ್ ಆಗಿ ತಮ್ಮ ಮೀಸಲಾತಿ ಹಕ್ಕನ್ನು, ಮೀಸಲು ಹಕ್ಕನ್ನು ಪ್ರತಿಪಾದಿಸಿ ಹೋರಾಟ ಮಾಡಿ ಬಂದಿದ್ದರು. ಆ ಹೋರಾಟ ಮುಂದುವರೆದು ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಾದ ಕಾಲದಲ್ಲಿ ಬಹಳ ಒಂದು ಅಂತಿಮ ಮಟ್ಟಕ್ಕೆ ಪ್ರತಿ ವಾರನೂ ಸಹಿತ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬೊಮ್ಮಾಯಿ ಅವರಿಗೆ ಕೂಡಲ ಸಂಗಮದ ಪ್ರಥಮ ಜಗದ್ಗುರುಗಳಾಗಿರ್ತಕ್ಕಂಥ ಜಯಮೃತ್ಯುಂಜಯ ಸ್ವಾಮೀಜಿಯವರು ಗಡುವನ್ನು ಹಾಕ್ತಾಯಿದ್ರು. ಪ್ರತಿ ವಾರ ಅವರ ಶಿಗ್ಗಾಂವಿ ಮತಕ್ಷೇತ್ರದಲ್ಲಿಯೂ ಸಹಿತ ಸತ್ಯಾಗ್ರಹ ಮಾಡೋದಾಗಿ ಗಡುವುಗಳನ್ನು ಹಾಕ್ತಾಯಿದ್ರು. ಅದಕ್ಕೆ ತಕ್ಕಂಗೆ ಆಗಿನ ಭಾರತೀಯ ಜನತಾ ಪಕ್ಷದ ಸರ್ಕಾರ ಅರಮನೆ ಆವರಣದಲ್ಲಿ ಕೂಡಿದಂಥ 10 ಲಕ್ಷ ಜನರ ಒಂದು ಸಮಾವೇಶವನ್ನು ಸಹಿತ ಅತ್ಯಂತ ಶಾಂತ ರೀತಿಯಿಂದ ಅವಾಗ ಪೊಲೀಸರು ವರ್ತನೆ ಮಾಡಿದರು. ಅದನ್ನು ಈಗಲೂ ಸಹಿತ ನಾವು ಪ್ರಶಂಸೆ ಮಾಡಬೇಕಾಗ್ತದೆ. ನಂತರದಲ್ಲಿ ಬೊಮ್ಮಾಯಿಯವರು ಸಹಿತ ಎಂಥ ಒಂದು ಜಟಿಲ ಸಮಸ್ಯೆ ಬಂದಿದ್ದರೂ ಇದನ್ನು ಬಹಳ ಒಂದು ಕರಾರುವಕ್ಕವಾಗಿ ಇದನ್ನು ನೆರವೇರಿಸಿಕೊಂಡು ಬಂದಿದ್ದರು. ಕೊನೆಯದಾಗಿ ಈ ಸಮಾಜಕ್ಕೆ 2D ಮತ್ತು 2C ಅಂಥೇಳಿ 2-2%ಗಳನ್ನು ಹೆಚ್ಚು ಮಾಡಿ ಒಂದು ಮೀಸಲಾತಿ ಆದೇಶವನ್ನು ಸಹಿತ ಹೊರಡಿಸಿದರು. ಅದಕ್ಕೆ ಸುಪ್ರೀಂ ಕೋರ್ಟ್ನಿಂದ ತಡೆಯಾಜ್ಞೆ ಬಂದಿರೋದ್ರಿಂದ ಅದು ಯಥಾ ಪ್ರಕಾರ ಹಾಗೆ ಉಳ್ಕೊಂಡಿದೆ. ಈಗ ಕಾಂಗ್ರೆಸ್ ಸರ್ಕಾರ, ಆಗಿನ ಕಾಂಗ್ರೆಸ್ ಸರ್ಕಾರದಲ್ಲಿ ವಿರೋಧಿ ಪಕ್ಷದ ಆಗಿನ ಒಂದು BJP ಸರ್ಕಾರದಲ್ಲಿ ವಿರೋಧಿ ಪಕ್ಷದ ನಾಯಕರಾಗಿ ಕೆಲಸ ಮಾಡಿದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಆವಾಗ ಪಂಚಮಸಾಲಿ ಸಮಾಜಕ್ಕೆ 2A ಮೀಸಲಾತಿ ಕೊಡಲೇಬೇಕಾಕತಿ, ಅದು ಬಹಳ ದಿನದ ಬೇಡಿಕೆ ಇದೆ, ಅದನ್ನು ಸರ್ಕಾರ ಈಡೇರಿಸಬೇಕು ಅಂಥೇಳಿ ಆವತ್ತಿನ ದಿನ ಇವರೇ ಈ ಒಂದು ಹೋರಾಟಕ್ಕೆ ಬೆಂಬಲಿಸಿ ಮಾತನಾಡಿದರು. ಈಗ ಅವರೇ ಮುಖ್ಯಮಂತ್ರಿಗಳಾಗಿ ಸುಮಾರು 1.5 ವರ್ಷ ಕಾಲ ಗತಿಸಿದರೂ ಸಹಿತ ಮಾನ್ಯ ಸ್ವಾಮೀಜಿಯವರಿಗೆ ಇವರು ಪದೇ ಪದೇ ಅದರ ಬಗ್ಗೆ ಕೇಳ್ತಾನೆ ಬಂದರು. ಯಾವುದೇ ಒಂದು ಅದನ್ನು ಅಲಕ್ಷ್ಯ ಮಾಡಿ ಇಲ್ಲಿಯವರೆಗೆ ಇದನ್ನು ತಂದಿದ್ದರು. ಈಗ ಸ್ವಾಮೀಜಿಯವರ ಸಹನೆ ಮೀರಿರುವುದರಿಂದ ಅವರು ಸತ್ಯಾಗ್ರಹದ ಮೂಲಕ ಇದನ್ನು ಇತ್ಯರ್ಥಪಡಿಸಿಕೊಳ್ಬೇಕು ಅನ್ನುವಂಥ ಒಂದು ವಿಚಾರದ ಮೇಲೆ ಸುವರ್ಣಸೌಧದ ಮುಂಭಾಗದಲ್ಲಿ ಅವರು ಸ್ಟ್ರೈಕ್ ಮಾಡ್ತಾಯಿದ್ರು. ಆ ಒಂದು ಸ್ಟ್ರೈಕ್ ಮಾಡಿದ ಜಾಗೆಗೆ ಬಂದು ಮಾನ್ಯ ಮುಖ್ಯಮಂತ್ರಿಗಳು ಗೌರವಿಸಿದ್ರೆ ಇದು ಈ ಥರದ ಸಮಸ್ಯೆ ಆಗ್ತಿರಲಿಲ್ಲ. ಅವರು ಬರದೆ ಬೇರೆ ತಮ್ಮ ಸಚಿವ ಸಹೋದ್ಯೋಗಿಗಳನ್ನು ಕಳಿಸಿ ಅವರಿಗೂ ಸಹಿತ ಸರಿಯಾದ ಒಂದು ಜವಾಬ್ದಾರಿಯನ್ನು ನೀಡದೆ ಅಲ್ಲಿ ಕಳಿಸಿ ತಿರುಗಿ ಬಂದಿರೋದ್ರಿಂದ ಆ ಜನ ಸಮೂಹ ಎಲ್ಲವೂ ಮುಖ್ಯಮಂತ್ರಿಗಳನ್ನು ಭೇಟಿ ಆಗಲೇಬೇಕು ಅನ್ನುವಂಥ ಹಠ ಹಿಡ್ಕೊಂಡು ವಿಧಾನಸೌಧದ ಕಡೆಗೆ ನುಗ್ಗಿ ಅಲ್ಲಾದರೂ ನಾವು ಕುಂತು ಈ ಒಂದು ವಿಧಾನಸೌಧದ ಮುಂಭಾಗದಲ್ಲಿ ಮುಖ್ಯಮಂತ್ರಿಗಳನ್ನು ನಾವು ಭೇಟಿ ಆಗ್ತೇವೆ ಅನ್ನುವಂಥ ಕಾರಣದಿಂದ ರಾಷ್ಟ್ರೀಯ ಹೆದ್ದಾರಿಗೆ ಇಳಿಯುವುದರಲ್ಲಿ ಪೊಲೀಸರು ಇದನ್ನು ಹೈಕೋರ್ಟಿನ ನ್ಯಾಯದ ಇದು ಹೈಕೋರ್ಟಿನ ಆದೇಶವನ್ನು ಉಲ್ಲಂಘನೆ ಮಾಡಿದ್ದಾರೆ ಅಂತೇಳಿ ತಿಳಿಯುತ್ತಾ ಈ ಸತ್ಯಾಗ್ರಹಾರ್ಥಿಗಳನ್ನು ಹೆಂಗೆ ಬೇಕು ಹಂಗೆ ಚೆನ್ನಾಗಿ ಅವ್ರನ್ನ ಥಳಿಸಿ ಇವರು ಅವ್ರನ್ನ ಛಿದ್ರಾಪಿದ್ರೆ ಮಾಡಿ ಆ ಕಡೆ ಈ ಕಡೆ ಮಾಡಿ ಕೆಲವೊಂದರ ಮುಖಂಡರನ್ನ ಬಂಧಿಸುವಂಥ ಕೆಲಸ ಮಾಡಿ ಈ ಒಂದು ಹೋರಾಟವನ್ನು ಅದನ್ನು ಹತ್ತಿಕ್ಕುವಂಥ ಕೆಲಸವನ್ನು ಪೊಲೀಸರು ಮಾಡಿದ್ದಾರೆ. ಈ ಒಂದು ಕರ್ನಾಟಕದ ಇತಿಹಾಸದಲ್ಲಿ ಜಾತಿಗೆ ಮೀಸಲಾತಿಯನ್ನು ಕೇಳಿ ಹೋರಾಟ ಮಾಡುವಂಥ ಜನರಿಗೆ ಇವರು ಲಾಠಿ ಏಟಿನಿಂದ ಉತ್ತರ ಕೊಟ್ಟಿರ್ತಕ್ಕಂಥ ಈ ಸರ್ಕಾರದ ಒಂದು ಕ್ರಮ ಏನತ್ತಲ್ಲ, ಇದು ಖಂಡನಾರ್ಹವಾದಂಥ ಕ್ರಮ. ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಒಂದು ಪ್ರಶ್ನೆ ಕೇಳಕ್ಕೆ ಬಯಸ್ತೇನೆ ನಾನು. ತಮ್ಮ ಸಮಾಜದ ಹಾಲು ಮತ್ತು ಸಮಾಜದವರು 2A ಮೀಸಲಾತಿಯನ್ನು, ಸಾರಿ ST ಮೀಸಲಾತಿಯನ್ನು ಕೇಳಿ ಹೋರಾಟ ಮಾಡ್ತಾ ಇದ್ದಾರಲ್ಲ, ಅವರಿಗೂ ಸಹಿತ ಇದೇ ಥರದ ಚಾಟಿ ಏಟನ್ನು ಕೊಟ್ಟು ನೀವು ಎದುರಿಸ್ತೀರ. ನಿಮ್ಮ ಸಮಾಜದ ಕೆಲಸ ಬಂದಾಗ ನೀವು ಎಷ್ಟೊಂದು ಸ್ಮೂತ್ ಆಗಿ ಮಾಡ್ತೀರಲ್ಲ, ಪಂಚಮಸಾಲಿ ಸಮಾಜದ ಕೆಲಸ ಬಂದ್ರೆ ವಿರೋಧಿ ಪಕ್ಷದಲ್ಲಿದ್ದಾಗ ಆ ಥರ ಮಾತಾಡ್ತೀರಿ, ಅಧಿಕಾರಕ್ಕೆ ಬಂದಾಗ ಈ ಥರ ಮಾತಾಡಿ ಚಾಟಿ ಏಟನ್ನು ಕೊಡುವಂಥ ಕೆಲಸ ಮಾಡ್ತೀರಿ. ಇದು ನಿಮಗೆ ಶೋಭೆ ತರತಕ್ಕಂಥ ವಿಷಯ ಅಲ್ಲ. ಒಂದು 10 ಮಿನಿಟ್ ನಿಂತು ಇದನ್ನು ಸಹಕರಿಸಿ ಹೋಗಿದ್ರೆ ಏನು ಅಂತ ಒಂದು ಆಘಾತಕರ ಘಟನೆಗಳಾಗ್ತಾ ಇರಲಿಲ್ಲ. ಈ ಎಲ್ಲ ಘಟನೆಗೆ ಸಂಪೂರ್ಣ ಜವಾಬ್ದಾರಿಗಳು ಮಾನ್ಯ ಮುಖ್ಯಮಂತ್ರಿಗಳೇ ಆಗಿದ್ದಾರೆ. ಇವರು ಆದೇಶ ಕೊಟ್ಟದಕ್ಕೆ ತಾನೇ ಪೊಲೀಸರು ಆ ಥರ ಲಾಠಿ ಚಾರ್ಜ್ ಮಾಡಿ ಜನರಿಗೆ ಹಿಂಸೆ ಕೊಟ್ಟಿರ್ತಕ್ಕಂಥದ್ದು. ಅದಕ್ಕೆ ಈ ಒಂದು ಮುಂದಿನ ದಿನಮಾನಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ನೀವು ಕೆಲವೇ ಸಮಾಜಕ್ಕೆ ಮುಖ್ಯಮಂತ್ರಿಗಳಲ್ಲ, ರಾಜ್ಯದ ಎಲ್ಲ ಸಮಾಜಗಳನ್ನು ನೀವು ಒಂದು ಏಕತೆಯ ದೃಷ್ಟಿಯಿಂದ ಕಾಣಬೇಕಾದಂಥ ಮುಖ್ಯಮಂತ್ರಿಗಳು. ಅವರ ಬೇಡಿಕೆಗಳು ಏನೇ ಇರಲಿ, ಈಡೇರ್ಸಕ್ಕೆ ಆಗದಿದ್ರೂ ಸಹಿತ ಸಹನೆಯಿಂದ ಅವರಿಗೆ ಒಂದು ಉತ್ತರ ಕೊಡುವಂಥ ಕೆಲಸವನ್ನು ಮಾಡಲಿಲ್ಲ ಅಂತಂದರೆ ನೀವು ಮುಖ್ಯಮಂತ್ರಿಗಳಾಗೋದಕ್ಕೆ ಅಸಮರ್ಥರು ಅಂಥೇಳಿ ಕಂಡು ಬರ್ತಾ ಇದೆ. ಅದಕ್ಕೆ ಇಂಥ ಒಂದು ಸ್ಥಿತಿಗತಿಯಲ್ಲಿ ಈ ನೀವೇ ಹೇಳಿದ್ರಲ್ಲ, ವಿರೋಧಿ ಪಕ್ಷದ ನಾಯಕರಿದ್ದಾಗ ಪಂಚಮಸಾಲಿ ಸಮಾಜಕ್ಕೆ 2A ಮೀಸಲಾತಿ ಕೊಡಲೇಬೇಕು ಅಂತಕ್ಕಂಥ ಘೋಷಣೆಯನ್ನು ನೀವೇ ಮಾಡಿದ್ರಿ. ಈಗ ಯಾಕೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ? ಇದು ಇರ್ಬೋದು, ಕೋರ್ಟ್ ಆದೇಶಗಳಿರ್ಬೋದು, ಆದರೆ ಅದಕ್ಕೆ ಇದು ಹೋರಾಟಗಾರರನ್ನ ಸಮಾಧಾನ ಪಡಿಸುವಂಥದ್ದಾಗಲಿ ಅಥವಾ ಒಂದು 10 ಮಂದಿ ಲೀಡರ್ಸನ್ನಾದರೂ ಕರೆಸಿಕೊಂಡು ನೀವು ಮಾತಾಡಿರ್ಬೋದಿತ್ತು, ಅದನ್ನು ಸಹಿತ ಮಾಡಲಿಲ್ಲ. ಈ ಥರ ಒಂದು ಅವರೇನು ಯಾವುದೇ ಕೆಲಸಕ್ಕೆ ಬಂದಿಲ್ಲ, ಸಮಾಜಕ್ಕೆ ಒಂದು ಮೀಸಲಾತಿ ಬೇಕು ಅಂತಕ್ಕಂಥ ಹೋರಾಟವನ್ನು ಇದು ಹಿಂದಿನಿಂದಿದಲ್ಲ, ಸುಮಾರು 5-6 ವರ್ಷದಿಂದ ನಡೀತಾ ಇರ್ತಕ್ಕಂಥ ಹೋರಾಟ. ಇಂಥ ಒಂದು ಹೋರಾಟದಲ್ಲಿ ಗಣ್ಯಾತಿ ಗಣ್ಯರು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿದ್ದಾರೆ, ವಿಜೇಂದ್ರ ಅವರು ಬಂದಿದ್ದಾರೆ, ಸಾಕಷ್ಟು ಜನ CC Patil ಇದ್ದಾರೆ, ಸಾಕಷ್ಟು ಜನ ಶಾಸಕರು ಅಲ್ಲಿ ಹೋರಾಟಕ್ಕೆ ಬಂದಾಗ ಅವರು ಎಲ್ಲರಿಗೂ ಸಹಿತ ಇಂಥ ಧಕ್ಕೆಯನ್ನು ಮಾಡ್ತಕ್ಕಂಥ ಕೆಲಸವನ್ನ ಮಾಡಿರೋದು ಇದು ಖಂಡನಾರ್ಹವಾದಂಥ ವಿಷಯ. ಇದು ಸರ್ಕಾರಕ್ಕೆ ಶೋಭೆ ತರ್ತಕ್ಕಂಥ ವಿಷಯನ ಅಲ್ಲ. ಇಂಥದ್ರಲ್ಲಿ ಈ ಒಂದು ಬೇಡಿಕೆಗಳನ್ನು ಈಡೇರಿಸೋದಕ್ಕೆ ನೀವು ಚಾಟಿ ಏಟ್ನಿಂದ ಉತ್ತರ ಕೊಡ್ತೀರಿ ಅಂತಂದ್ರೆ ಇದು ನಿಮಗೆ ಯೋಗ್ಯವಾಗಂಥ ಕೆಲಸನ ಅಲ್ಲ. ಅದಕ್ಕಾಗಿ ತಾವುಗಳು ಇಂಥ ಒಂದು ಈ ಒಂದು ಘಟನೆ ನಡೆದಿದೆಯಲ್ಲ, ಅದಕ್ಕೆ ಬೇಷರತ್ತಾಗಿ ಕ್ಷಮೆ ಕೇಳುವುದಲ್ಲದೆ ಈ ಸಮಾಜದ ಸಮಸ್ಯೆಗಳನ್ನು ಇತ್ಯರ್ಥ ಮಾಡೋದಕ್ಕೆ ನೀವು ವಿಶೇಷವಾದಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೋಬೇಕಂತೇಳಿ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.